ಕಟ್ಟಲ್ಪಟ್ಟಲಿಲ್ಲ, ನಿನ್ನ ಕಾಲುಗಳಿಗೆ ಬೇಡಿ ಹಾಕಲಿಲ್ಲ, ನಿನ್ನ ಕೈಗಳು ಕಟ್ಟಲಿಲ್ಲ, ಒಂದು ಶತ್ರುವಾಗಿ ನಿನ್ನನ್ನು ಸಾಯಿಸಲಿಲ್ಲ, ಪ್ರೀತಿಯಿಂದ ಸಾಯಿಸಿದ್ದಾರೆ. ನಾನು ಮಾತು ಕೊಟ್ಟಿದ್ದೀನಿ, ನನ್ನ ಆಸ್ಥಾನದಲ್ಲಿ ಇದೆಲ್ಲ ನಡೀತಾ ಇದೆ. ಆದರೆ ಗರ್ವ, ಕೋಪ, ದ್ವೇಷ, ಗರ್ವದಿಂದ ನುಡಿತಾ ಇದ್ದವರು, ಕೋಪದಿಂದ ನುಡಿತಾ ಇದ್ದವರು, ದ್ವೇಷದಿಂದ ನುಡಿತಾ ಇದ್ದವರು ಕೆಲಸ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ದಾವೀದನ ಮನೆಯಲ್ಲಿ, ದಾವೀದನ ಆಸ್ಥಾನದಲ್ಲಿ ಇಂಥವನ್ನ ನಡೀಬಾರದು. ಯಾಕೆ? ದಾವೀದು ವಿನಯ ಸ್ವಭಾವವುಳ್ಳವನು, ದಾವೀದನು ಸಾತ್ವಿಕನು, ದಾವೀದನು ಮನಸ್ಸು ದೇವರ ಮನಸ್ಸು. ಆದ್ರೆ ಯಾವೊಬ್ಬನು ಸಿಟ್ಟಿನಿಂದ ಅಬೆರ್ನನ್ನು ಸಾಯಿಸಿಬಿಟ್ಟಿದ್ದಾನೆ. ಇಂದಿನ ದಿವಸ ಸಿಟ್ಟು ಸೆಂಟ್ರಲ್ ಜೈಲಿಗೆ ಕರ್ಕೊಂಡು ಹೋಗುತ್ತೆ. ಸಿಟ್ಟು, ಕೋಪ, ದ್ವೇಷ ಅವರು ಎಂತ ತಾಯಿಗೆ ಕರ್ಕೊಂಡು ಹೋಗುತ್ತೆ ಅಂತ ಆಲೋಚನೆ ಮಾಡಲ್ಲ. ಸಿಟ್ಟಿನಿಂದ ಹೊಡೆದು ಬಿಡ್ತಾರೆ, ಸಿಟ್ಟಿನಿಂದ ಕೊಲ್ಲು ಬಿಡ್ತಾರೆ, ನಾಲಿಗೆಯಿಂದ ಮಾತಾಡ್ಬಿಡ್ತಾರೆ. ಇಂಥ ಕೆಟ್ಟ ದ್ವೇಷದಿಂದ ನುಡಿಬಾರ್ದು, ನಡಿಬಾರ್ದು ಅಂತ ದೇವರು ಪ್ರೀತಿಯಿಂದ ನಮ್ಗೆ ಈ ಪಾಠವನ್ನು ಹೇಳ್ಕೊಡ್ತಾ ಇದ್ದಾರೆ. ನೋಡ್ರಿ, ಅಬೇರ್ನ ಸತ್ತು ಹೋದನು. ಅಬೇರ್ನ ಯಾರು ಸರಿಸಿದ್ದಾರೆ? ದ್ವೇಷದಿಂದ ಇದ್ದ ಯಾವಾಬನು ಸಾಯಿಸಿದ್ದಾನೆ. ಯಾವಾಬ ಯಾರು? ದಾವೀದನಿಗೆ ಸೈನ್ಯಾಧಿಪತಿ. ಅಬೇರ್ನ ಯಾರು? ಸೌಲಿನ ಸೈನ್ಯಾಧಿಪತಿ. ಯಾರ ಹತ್ರ ಸೇರಕ್ ಬಂದಿದ್ದಾನೆ? ದಾವೀದ ಹತ್ರ ಸೇರಕ್ ಬಂದಿದ್ದಾನೆ. ದಾವೀದ್ ಏನ್ ಮಾಡಿದ್ದಾನೆ? ಪ್ರೀತಿಯಿಂದ ಸೌಲು ಮಗಳನ್ನ ಕರ್ಕೊಂಬರ್ತೀನಿ, ನಿನ್ನ ಹತ್ರ ಕೆಲಸ ಮಾಡ್ತೀನಿ, ನಿನ್ನ ಹತ್ರ ಇರ್ತೀನಿ ಅಂತ ಸಂತೋಷದಿಂದ ಹೋಗ್ತಾ ಇದ್ದಾಗ ಒಂದು ಹಠಾತ್ತಾಗಿ ಅಕಸ್ಮಾತ್ ಆಗಿ ದಿಢೀರ್ ಅಂತ ಬಂದು ಕತ್ತಿ ತಗೊಂಡು ಹೊಟ್ಟೆಯಲ್ಲಿ ಚೂರು ಚೂರಾಗಿ ಚೂರು ಚೂರಾಗಿ ಮರ್ಡರ್ ಮಾಡ್ಬಿಟ್ಟಿದ್ದಾನೆ ನೋಡಿ.